ಹಲವು ದಿನಗಳ ಬಳಿಕ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಮತ್ತೆ Majatalkies ಪ್ರಾರಂಭಗೊಂಡಿದೆ. ಈ ಬಾರಿ ಮಜಾ ಟಾಕೀಸ್ನಲ್ಲಿ ನಗುವಿನ ಹೊಳೆ ಹರಿಸೋಕೆ ತಾರೆಯರ ದಂಡೇ ತಯಾರಾಗಿದ್ದಾರೆ. ಟಾಕಿಂಗ್ ಸ್ಟಾರ್ ಸೃಜನ್ ಲೋಕೇಶ್ ಅವರ ಸಾರಥ್ಯದಲ್ಲಿ ಈಗಾಗಲೇ ಮೂರು ಯಶಸ್ವಿ ಸೀಸನ್ಗಳನ್ನು ಮುಗಿಸಿರುವ Majatalkies ಇದೀಗ ಮತ್ತೂಂದು ಹೊಸ ಸೀಸನ್ನೊಂದಿಗೆ ತಯಾರಾಗಿದೆ. ಎಲ್ಲ ವಯಸ್ಸಿನ ವೀಕ್ಷಕರನ್ನು ಮರುಳು ಮಾಡುವ ಮಾತುಗಾರ ಸೃಜನ್, ಈ ಹೊಸ ಸೀಸನ್ಗೆ ಹಲವು ಹೊಸ ಸಂಗತಿಗಳನ್ನು ಸೇರಿಸಿರುವುದು ಅಭಿಮಾನಿಗಳಿಗೆ ಕುತೂಹಲ ಕೆರಳಿಸಿದೆ. ಈ ಸಲ ಮಜಾ ಮನೆಗೆ ಹೊಸ ಅತಿಥಿಗಳ ದಂಡೇ ಹರಿದು ಬಂದಿದೆ. ವಿಶೇಷ ಅತಿಥಿಯಾಗಿ ಕಾಣಿಸಿಕೊಳ್ಳುತ್ತಿರುವ ನಿರ್ದೇಶಕ ಯೋಗರಾಜ್ ಭಟ್ ಅವರು ತಮ್ಮದೇ ಆದ ಶೈಲಿಯಲ್ಲಿ ಹುಡುಗಾಟಿಕೆಯನ್ನು ತಂದಿದ್ದಾರೆ. ಮಜಾ ಟಾಕೀಸ್ನ ಹಳೆ ಪ್ರತಿಭೆಗಳಾದ ಕುರಿ ಪ್ರತಾಪ್ ಮತ್ತು ವಿಶ್ವ ಅವರು ತಮ್ಮ ಎಂದಿನ ತಮಾಷೆಯ ಮಾತುಗಳೊಂದಿಗೆ ತಯಾರಾಗಿದ್ದಾರೆ. ಮಜಾ ಟಾಕೀಸ್ನಲ್ಲಿ ಹೊಸ ಕಲಾವಿದರ ಪಟ್ಟಿ ಹೀಗಿದೆ. ತಲೆ ತಿನ್ನುವ ಸೆಕ್ಯುರಿಟಿ ಗಾರ್ಡ್ ಆಗಿ ತುಕಾಲಿ ಸಂತೋಷ್ ಅವರು ಕಾಣಿಸಿಕೊಂಡಿದ್ದಾರೆ. ವೈರಲ್ ಸೋಷಿಯಲ್ ಮೀಡಿಯಾ ಸೆನ್ಸೇಷನ್ ಆಗಿ ಪ್ರಿಯಾಂಕಾ ಕಾಮತ್, ಎದುರು ಮನೆಯ ಕಿರಿಕಜ್ಜಿಯಾಗಿ ಚಂದ್ರಪ್ರಭಾ ವೀಕ್ಷಕರಿಗೆ ಕಾಮಿಡಿ ಇಂಜೆಕ್ಷನ್ ನೀಡಲಿದ್ದಾರೆ. ಇನ್ನು ಗಿಚ್ಚಿ ಗಿಲಿಗಿಲಿಯ ಪ್ರತಿಭೆಗಳಾದ ಶಿವು, ವಿನೋದ್ ಗೊಬ್ರಗಾಲ, ಸೌಮ್ಯ ಮತ್ತು ಪ್ರಿಯಾಂಕಾ ಕಾಮತ್ ಮಜಾ ಟಾಕೀಸ್ನಲ್ಲಿ ನಗುವಿನ ಹೊಳೆ ಹರಿಸಲಿದ್ದಾರೆ. ಇವರಷ್ಟೇ ಅಲ್ಲದೆ ದೀಪಾ ಭಾಸ್ಕರ್, ಮಿಮಿಕ್ರಿ ಗೋಪಿ, ಶ್ರೀಭವ್ಯ ಮತ್ತು ಅಗ್ನಿಸಾಕ್ಷಿ ಖ್ಯಾತಿಯ ಪ್ರಿಯಾಂಕಾ ಕೂಡ ಕಾಮಿಡಿ ಕಚಗುಳಿಯನ್ನು ಕೊಡೋಕೆ ಬರ್ತಿದ್ದಾರೆ. ದೊಡ್ಡ ತಂಡವನ್ನು ಸ್ವಾಗತಿಸಲು ಮಜಾ ಮನೆ ಕೂಡ ಹೊಸ ರೂಪದಲ್ಲಿ ನವೀಕರಣಗೊಂಡು ಮದುಮಗಳಂತೆ ಸಿಂಗರಿಸಿಕೊಂಡು ಸಜ್ಜಾಗಿದೆ. ಮಜಾ ಟಾಕೀಸ್ನಲ್ಲಿ ಒನ್ ಅಂಡ್ ಓನ್ಲಿ ವರಲಕ್ಷ್ಮಿ ಪಾತ್ರವನ್ನು ನಿಭಾಯಿಸುತ್ತಿದ್ದವರು ಅಪರ್ಣಾ. ಕಳೆದ ವರ್ಷ ಕ್ಯಾನ್ಸರ್ನಿಂದ ಅಪರ್ಣಾ ಅವರು ಸಾವನ್ನಪ್ಪಿದ್ದರು. ಹೊಸ ಮಜಾ ಟಾಕೀಸ್ನ ವೇದಿಕೆಯಲ್ಲಿ ಅಪರ್ಣಾ ಅವರನ್ನು ಸ್ಮರಿಸಲಾಗಿದೆ. ನಮ್ಮ Majatalkies ವೇದಿಕೆಯಲ್ಲಿ ಅಪರ್ಣಾ ಇಲ್ಲ ಅಂತ ಅನಿಸೋಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಅವರು ಯಾವಾಗಲೂ ಪರ್ಮನೆಂಟ್ ಗೆಸ್ಟ್ ಆಗಿ ನಮ್ಮೊಂದಿಗೆ ಇರಲಿದ್ದಾರೆ. ಈ ಮಜಾ ಟಾಕೀಸ್ನ ಸೀಸನ್ನ ಅಪರ್ಣಾ ಅವರಿಗೆ ಅರ್ಪಣೆ ಮಾಡುತ್ತಿದ್ದೇವೆ ಎಂದು ಸೃಜನ್ ಲೋಕೇಶ್ ಅವರು ತಿಳಿಸಿದ್ದಾರೆ.